ಸ್ಟಾರ್ಟ್ ಮಾಡ್ಲಾ? ಓಕೆ, ನಾನು ಓಕೆ ಸ್ವಲ್ಪ ಟೈಮ್ ತಗೋತೀನಿ. ಅಲ್ಲಿ ಇ- ಇವಾಗಷ್ಟೇ ಸಿನಿಮಾ ನೋಡಿ ಮುಗಿಸ್ಕೊಂಡು ಬಂದೆ, ಆಗ್ತಿಲ್ಲ, ಆ ಎಕ್ಸೈಟ್ಮೆಂಟ್ ಅಲ್ಲಿ ಮಾತಾಡಕ್ ಬರ್ತಾ ಇಲ್ಲ. ಬಟ್ ಮೊದಲನೇದಾಗಿ ನಿಮ್ಗೆಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ನಿಮ್ಗೆಲ್ರಿಗೂ thank you ಹೇಳಬೇಕು, because ತುಂಬಾ ದಿನಗಳಿಂದ ನಮ್ಮ ಸಿನಿಮಾದ ಬಗ್ಗೆ ಎಷ್ಟೊಂದು ಪೋಸ್ಟ್ ಮಾಡ್ತಾ ಇದ್ದೀರಾ, ಮನೆ ಮನೆಗಳಿಗೆ ತಲುಪಿಸ್ತಾ ಇದ್ದೀರಾ. ಆ ಕ್ರೆಡಿಟ್ಸ್, ಈ ಇವತ್ತು ಈ ಸಕ್ಸಸ್ ಏನಿದೆ ಅದ್ರದ್ದು ಅದ್ರದ್ದು ಒಂದು part of success, it's because of you. Thank you so much for that. ಮನೆ ಮನೆಗೂ ತಲುಪಿಸ್ತಾ ಇದ್ದೀರಾ, ದಿನನಿತ್ಯ ಪೋಸ್ಟ್ ಮಾಡ್ತಾ ಇದ್ದೀರಾ ನಮ್ಮ ಸಿನಿಮಾದ ಬಗ್ಗೆ, and it means a lot. And first time first day first ಶೋನ ನಾನು ನರ್ತಕಿಲಿ ಇವತ್ತು ಎಕ್ಸ್ಪೀರಿಯನ್ಸ್ ಮಾಡಿದೆ. ಸಿನಿಮಾನ ಒಂದು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಇವತ್ತು ಕಣ್ಣಾರೆ ಕಣ್ ತುಂಬ್ಕೊಂಡು ಬಂದೆ. ಇನ್ನು ಆ ಗುಂಗಲ್ಲೇ ಇದ್ದೀನಿ. I don't know, ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. Thank you so much ಈ ಅವಕಾಶ ಕೊಟ್ಟಿರೋದಕ್ಕೆ. ನಾನು ಪ್ರಕಾಶ್ ಸರ್ಗೆ ಎಷ್ಟು thank you ಹೇಳಿದ್ರು ಕಮ್ಮಿನೇ, because he was a legend he is a legend director and he yet again prove ಮಾಡ್ಕೊಂಡ್ರು ಇನ್ನೊಂದ್ಸತಿ. And what a masterpiece ಅನಿಸ್ತಾ ಇದೆ. ನಂಗೆ ನನಗೆ ಹೆಮ್ಮೆ ಅನಿಸ್ತಾ ಇದೆ ನನ್ನ ಸಿನಿಮಾ ಇದನ್ನ ಇದು ಅಂತ ಹೇಳ್ಕೊಳ್ಳೋಕ್ಕೆ. Thank you so much Prakash sir. ಅವತ್ತು ಆಡಿಷನ್ಸ್ ಅಲ್ಲಿ ನೀವು ನನ್ನನ್ನು ಸೆಲೆಕ್ಟ್ ಮಾಡದೆ ಹೋಗಿರ್ತಿದ್ರೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಇಷ್ಟು ಹೆಮ್ಮೆಯಿಂದ ಮಾತಾಡೋಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ನಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೂ ನಾನು ತುಂಬಾ thank you ಹೇಳಬೇಕು, because ಅವರು ನಮ್ಮವ್ರಿಗೆ ಅವಕಾಶ ಕೊಡಿ ಅಂತ ಹೇಳಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು. ಆ್ಯಂಡ್ ಅಫ್ ಕೋರ್ಸ್ ಪ್ರತಿಯೊಂದು ಸೀನಲ್ಲಿ ಕೂಡ ನಮ್ಮ ಸರ್ನ ನೋಡೋದಿದೆ ಗೊತ್ತಾ, ಕಣ್ಣಿಗೊಂಥರ ಹಬ್ಬ ಅದು. ಆ್ಯಂಡ್ I am grateful ಅಂತ ಸೂಪರ್ ಸ್ಟಾರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು ಆ್ಯಂಡ್ ಜನ ಅಪ್ರಿಷಿಯೇಟ್ ಮಾಡ್ತಾ ಇರೋದು, ಅವ್ರ ಹೆಸರು ಜೊತೆಗೆ ಆ ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟರ್ ಹೆಸರನ್ನ ಕೂಗೋದಿದೆ ಗೊತ್ತಾ, it means a lot to me. Thank you so much. And ಈ ಪ್ರೊಡಕ್ಷನ್ ಹೌಸ್ಗೆ ನಾನು thank you ಹೇಳಬೇಕು, ಶ್ರೀ ಜಯಮಾತಾ ಕಂಬೈನ್ಸ್ಗೆ thank you so much. And my wonderful Devil ಟೀಮ್ಗೆ thank you ಹೇಳಬೇಕು. ನಮ್ಮ ಸುಧಾಕರ್ ಸರ್ಗೆ, ನಮ್ಮ ಡಿ ಒ ಪಿ ಸರ್ಗೆ, he did an amazing job. Painting ಥರ ತೋರಿಸ್ಬಿಟ್ಟಿದ್ದಾರೆ ನನ್ನನ್ನಂತೂ. ಆ್ಯಂಡ್ I am so grateful ಇಂಥ ಒಂದು ಲೆಜೆಂಡ್ರಿ ಟೀಮ್ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ತಶ್ವಿನಿ ಮ್ಯಾಮ್ಗೂ ನಾನು thank you ಹೇಳಬೇಕು, ನಮ್ಮ executive producer. Thank you so much ma'am ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ. ಆ್ಯಂಡ್ ವಿಜಯ್ ಅಕ್ಕಗೂ thank you so much ಅಕ್ಕ for everything. And thank you thank you so much for this opportunity. Kannada ಸಿನಿಮಾನ ಥಿಯೇಟರ್ಗೆ ಹೋಗಿ ನೋ- ಆ, ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಕನ್ನಡ ಸಿನಿಮಾ ನೋಡಿ, ಬೆಳೆಸಿ, ಉಳಿಸಿ ಅಂಡ್ ಯಾರು ದಯವ ದಯಮಾಡಿ ಪೈರಸಿ ಮಾಡಕ್ಕೆ ಹೋಗ್ಬೇಡಿ. Thank you so much.